ಕೀರ್ತನಾರಂಭ ಕಾಲದಲ್ಲಿ ಭಾರತದವರೆಗೂ ಪಾಕಿಸ್ತಾನದವರೆಗೂ 50 ಓವರ್ಗಳ ಒನ್ ಡೇ ಮ್ಯಾಚ್ ಬಿದ್ದಿದೆ. ಈ ಒಂದು ಮ್ಯಾಚಿನಲ್ಲಿ ಪಾಕಿಸ್ತಾನ ತನ್ನ ಆಟವನ್ನು ಮುಗಿಸಿ 242 ರನ್ ಹೊಡೆದಿದೆ. ಇದೀಗ ಭಾರತ ತಂಡದ ಸರದಿ. ಭಾರತ ತಂಡ ತಾನು ವಿಜಯಿಯಾಗಬೇಕಾದ್ರೆ ಕೇವಲ 242 ರನ್ ಹೊಡಿಬೇಕಾಗಿದೆ. ಹೀಗಿರುವಾಗ ಭಾರತದ ಪರ ಇನ್ನಿಂಗ್ಸ್ ಆರಂಭಿಸಲು ಬರ್ತಾ ಇರೋರು ಯಾರಪ್ಪ ಅಂತ ಅಂದ್ರೆ ಬಂಗಾಳದ ಹುಲಿ ಎಂಬ ಖ್ಯಾತಿಗೆ ಪಾತ್ರನಾಗಿರ್ತಕ್ಕಂಥವನು ಗಂಗೂಲಿ ಅವರು ಆಗಮಿಸ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಮತ್ತೊಬ್ಬ ಕ್ರಿಕೆಟ್ ದೇವರು ಎನ್ನುತ್ತಕ್ಕಂಥ ಖ್ಯಾತಿಗೆ, ಭಾರತದ ಪ್ರಚಂಡ ಕುಳ್ಳ ಎಂಬ ಖ್ಯಾತಿಗೆ ಪಾತ್ರನಾಗಿರ್ತಕ್ಕಂತಹ ಸಚಿನ್ ತೆಂಡೂಲ್ಕರ್ ಅವರು ಬರ್ತಾ ಇದ್ದಾರೆ. ಸಚಿನ್ ತೆಂಡೂಲ್ಕರ್ ಬರ್ತಾ ಒಬ್ಬರ ಬರ್ತಾ ಇಲ್ಲ, ಜೊತೆ ತಮ್ಮ ಗುದುಮಟ್ಟೆ ಬ್ಯಾಟ್ ಅನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ಬಂದು ಆಟವನ್ನು ಆಡ್ತಾ ಇದ್ದಾರೆ. 2, 3, 4 ಹೀಗೆ ಹೆಚ್ಚು ರನ್ಗಳನ್ನ ಹೊಡಿತಾ ಇದ್ದಾರೆ. ಪಾಕಿಸ್ತಾನದ ಪರ ಬೌಲಿಂಗ್ ಮಾಡ್ತಾ ಇವ್ರು ಯಾರಪ್ಪ ಅಂತ ಅಂದ್ರೆ ಜಗತ್ತಿನಲ್ಲಿ ಅತಿ ವೇಗಿ ಎಂಬ ಖ್ಯಾತಿಗೆ ಪಾತ್ರನಾಗಿರ್ತಕ್ಕಂಥವನು ಅವನೇ ಅಖ್ತರ್. ಏನ್ ಅಖ್ತರ್ ಎಂಬ ಪದವನ್ನು ಕೇಳಿದ ಕೂಡಲೇ ಬ್ಯಾಟ್ಸ್ಮನ್ಗಳೆಲ್ಲ ಗಡ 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 ನಡುಗ್ತಾ ಇದ್ದಾರೆ. ಯಾಕೆಂದ್ರೆ ಈ ವ್ಯಕ್ತಿನೇ ಆ ರೀತಿ ಕಣ್ಣು ಮುಟ್ಕೊಂಡು ಕೂದಲು ಕೆರೆಕೊಂಡು ಚಾರ್ ಲೈನಿಂದ ಓಡ ಬಂದ್ರೆ ಯಾರತ್ತಾನೆ ಭಯ ಆಗಲ್ಲ. ನಮ್ಮ ಇಂಡಿಯಾ ತಂಡದಲ್ಲಿ ಏನು ಕಮ್ಮಿನೇ, ನಮ್ಮ ವೆಂಕಟೇಶ್ ಪ್ರಸಾದ್ ಇದ್ದಾರಲ್ಲ, ನಮ್ಮ ವೆಂಕಟೇಶ್ ಪ್ರಸಾದ್ ಅವ್ರಿಗೆ ಕೈನಲ್ಲಿ ಒಂದು ವಾತು, ಕತ್ತಲ್ಲಿ ಒಂದು ಚೈನು, ಕೆಳಗಡೆ ಮೂರು ಗುಂಡಿ ಬಿಚ್ಚಿಬಿಟ್ಟ ಅಂದ್ರೆ ಅವರು ಬಹಳ ವಿಕಾರವಾಗಿ ಕಾಣುತ್ತಾರೆ. ಇರ್ಲಿ, ಇಲ್ಲಿ ಆಟ ಪ್ರಾರಂಭ ಆಗಿದೆ. 2, 3, 4 ಈಗ ಹೆಚ್ಚು ರನ್ಗಳನ್ನ ಹೊಡಿತಾ ಇದ್ದಾರೆ. ನಮ್ಮ ಗಂಗೂಲಿ ಅವ್ರದ್ದೊಂದು ಬರೋದು, ಅಡ್ಡ ಬೀಸೋದು, ಕೀಪರ್ ಕೈ ಕ್ಯಾಚ್ ಕೊಟ್ಟು ಹೊರಡೋದು. ಹೀಗೆ ಗಂಗೂಲಿ ಅವರು ಔಟ್ ಆಗಿ ಪೆವಿಲಿಯನ್ ಅಂತ ತೆರಳುತ್ತಾ ಇದ್ದಾರೆ. ಆ ಗಂಗೂಲಿ ಅವರ ಸ್ಥಾನವನ್ನು ತುಂಬಲು ಬರ್ತಾ ಇದ್ದಾನೆ ಭಾರತದ ಅಲಂಕಾರಿಕ ಆಟಗಾರ ವಿನೋದ್ ಕಾಂಬ್ಳಿ. ಕೆಲವು ಜನಕ್ಕೆ ವಿನೋದ್ ಕಾಂಬ್ಳಿ ಅಂತಂದ್ರೆ ಗೊತ್ತಿಲ್ಲ ಇವತ್ತಿನ ಮಕ್ಕಳುಗಳಿಗೆ, ಅವತ್ತಿನವರಿಗೆ ಬಹಳ ಚಂದ ಗೊತ್ತು. ವಿನೋದ್ ಕಾಂಬ್ಳಿ ಜೊತೆಗೆ ಜನ ತಿರುಗಿ ತಿರುಗಿ ನೋಡ್ತಿದ್ದಾನೆ, ಎಲ್ಲಿ ಬರ್ತಿದ್ದಾನೆ ಎಲ್ಲಿ ಬರ್ತಿದ್ದಾನೆ ಅಂತ. ಯಾತಕ್ಕೆ ಅಂದ್ರೆ ಕತ್ತೆ ಮನೆಯಲ್ಲಿ ಕರೆಂಟ್ ಹೋದಾಗ ವ್ಯಕ್ತಿ ಸಿಕ್ಕಾಕೊಂಡ್ರೆ ಬಿಟ್ರೆ ಹಲ್ಲು ಮಾತ್ರ ಬೆಳ್ಳ ಕಾಣಿಸ್ತಾ ಇದ್ದಾವೆ. ಈತನ ಬಟ್ಟೆ ನೋಡಿ ಹೇಳ್ಬೋದು ಅಂದ್ರೆ ವ್ಯಕ್ತಿ ಅಂದ್ರೆ ಯಾಕೆ ಅಂದ್ರೆ ಕರಿಯಾ. ಬಂದ ಬಂದು ಬಂದು 2, 3, 4 ಹೀಗೆ ರನ್ಗಳನ್ನ ಹೊಡಿತಾ ಇದ್ದಾನೆ ವಿನೋದ್ ಕಾಂಬ್ಳಿ. ಅವನು ಪಕ್ಕದಲ್ಲಿ ವಾಸಿಂ ಅಕ್ರಮ್ಗೆ ಕ್ಯಾಚ್ ಕೊಟ್ಟು ಹೊರಡ್ತಾ ಇದ್ದಾನೆ. ಬರ್ತಾ ಇರ್ತಕ್ಕಂತಹ ಆ ಆಟಗಾರರೆಲ್ಲರೂ ಬರ್ತಾ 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 2, 3, 4 ಹೆಚ್ಚು ರನ್ಗಳನ್ನ ಹೊಡಿತಾ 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 ಆಟವನ್ನು ಆಡ್ತಾ ಇದೀಗ ಭಾರತ ತಂಡಕ್ಕೆ ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಬಂದು ಬಂದ್ಬಿಟ್ಟಿದೆ. ಕೇವಲ 20 ಬಾಲಿದೆ, ಗೆಲ್ಲುವುದಕ್ಕೆ 40 ರನ್ ಬೇಕು. ಆಹಾ, ಬರ್ತಾ ಇರ್ತಕ್ಕಂತಹ ಮುಂದೆ ಬರ್ತಾ ಇರ್ತಕ್ಕಂತಹ ಬ್ಯಾಟ್ಸ್ಮನ್ ಅನ್ನ ಕರೀತಾ ಇದ್ದಾನೆ ಸಚಿನ್ ತೆಂಡೂಲ್ಕರ್. ಏನಂತ ಅಂದ್ರೆ, ಅಯ್ಯ ಜಡೇಜಾ, ಜಡೇಜನ ಕರೀತಾ ಇದ್ದಾನೆ. ಅಯ್ಯ ಜಡೇಜಾ, ಏನಪ್ಪಾ ನಿನ್ನ ಹೆಸರು? ಮುಂದಲಿಂದ ಹಿಂದಲಾಗ ಓದಿದ್ರು ಜಡೇಜಾ, ಹಿಂದಿನಿಂದ ಮುಂದನಾಗ ಓದಿದ್ರು ಜಾಡೇಜಾ. ಅಯ್ಯ ಜಡೇಜಾ, ನಮ್ಮ ಭಾರತ ತಂಡದ ಮಾನ ನಿನ್ನ ಕೈಲಿದೆ ಕಣೆ, ಏನಾದ್ರೂ ಮಾಡಿ ಇಂಡಿಯಾ ತಂಡ ಗೆಲ್ಲಿಸ್ಕೊಟ್ಬಿಡು ಅಂತ ಅಂದ. ಅದಕ್ಕೆ ಅಜಯ್ ಜಡೇಜಾ ಹೇಳ್ತಿದ್ದಾನೆ, ಅಯ್ಯ ಸಚಿನ್ ತೆಂಡೂಲ್ಕರ, ಇಂತಹ ಸಂದರ್ಭದಲ್ಲಿ ನನ್ನ ಕೈ ಬಿಟ್ಟು ನನ್ನ ಆಪತ್ ಬಾಂಧವ ಅಂತ ಯಾತಕ್ಕೋ ಕರೀತಾರೆ, ಭಯಪಡಬೇಡ ಹೋಗು ಅಂತ ಅಂದ.
ದೇವ್ರ ಮೇಲೆ ಬಾರ ಹಾಕು, ದೇವ್ರ ಮೇಲೆ ಬಾರ ಹಾಕು ಸಚಿನ್ ತೆಂಡೂಲ್ಕರ್ ಸ್ಕ್ರೀನ್ ನಲ್ಲಿ ನಿಂತಿದ್ದಾನೆ. ಪಾಕಿಸ್ತಾನದ ಬೌಲರ್ ವೇಗವಾಗಿ ಓಡಿ ಬಂದು ಚೆಂಡನ್ನು ನೋಡ್ತಾ ಇದ್ದಾನೆ. ಇವನನ್ನು ಕರೀತಾ ಇದ್ದಾನೆ, ಏನಂತ? ಬಾರಯ್ಯ ಅಜಯ್ ಜಡೇಜಾ, ದರ್ಶನವ ತೋರೋ ಜಡೇಜಾ, ತೋರಯ್ಯ ನಿನ್ನ ಬ್ಯಾಟಿಂಗ್ ತೇಜ. ಅಪ್ಪ ಜಡೇಜಾ, ಏನಯ್ಯ 2 3 4 ಹೆಚ್ಚು ರನ್ಗಳನ್ನ ಹೊಡೆದು ಭಾರತ ಇಂಡಿಯಾ ತಂಡನ ಗೆಲುವಿನ ದಡ ಸೇರಿಸ್ಬಿಡಯ್ಯ ಅಂತ. ಈಗ 2 3 4 ಹೀಗೆ ಹೆಚ್ಚು ರನ್ಗಳನ್ನ ಹೊಡಿತಿದ್ದಾರೆ ನಮ್ಮ ಇಂಡಿಯಾ ತಂಡದವರು. ಇದೀಗ ನಮ್ಮ ಭಾರತ ತಂಡಕ್ಕೆ ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಒದಗಿ ಬಂದುಬಿಟ್ಟಿದೆ. ಕೇವಲ ಒಂದೇ ಒಂದು ಬಾಲಿದೆ ಗೆಲ್ಲುವುದಕ್ಕೆ 4 ರನ್ ಬೇಕು. ಇಡೀ ಕ್ರೀಡಾಂಗಣವೆಲ್ಲ ಮೌನ. ತನ್ನ ತಾಯಿಯ ತೊಡೆಯ ಮೇಲೆ ಕುಳಿತು ಚಿಟ್ಟನ್ನು ಚೀರುತ್ತಿದ್ದಂತಹ ಪುಟ್ಟ ಮಗು ಸುಧಾ ದಿಟ್ಟಿಸಿ ಕ್ರೀಡಾಂಗಣವನ್ನು ನೋಡ್ತಾ ಇದ್ದೇನೆ ಅನ್ನೋಂಗೆ ಭಾಸವಾಗ್ತಾ ಇದೆ. ಆಕಾಶದಲ್ಲಿ ತಲೆತ್ತಿರ್ತಕ್ಕಂತಹ ಮೋಡಗಳು ಕೇವಲ ಇದೊಂದು ಬಾಲ್ ನೋಡ್ಕೊಂಡು ಮುಂದೆ ಹೋಗೋಣ, ಕೇವಲ ಇದೊಂದು ಬಾಲ್ ನೋಡ್ಕೊಂಡು ಮುಂದೆ ಹೋಗೋಣ ಎನ್ನುವಂಗೆ ಭಾಸವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಚಿನ್ ತೆಂಡೂಲ್ಕರ್ಗೆ ತಿರುಗಿ ಜಡೇಜನನ್ನ ಕರೀತಿದ್ದಾನೆ. ಅಯ್ಯ ಜಡೇಜಾ, ಜಡೇಜಾ ಬೇಗ ಬಾರೋ ಅಪ್ಪ ಜಡೇಜಾ, ಕೇವಲ ಒಂದೇ ಒಂದು ಬಾಲಿದೆ ಗೆಲ್ಲೋದಕ್ಕೆ 4 ರನ್ ಬೇಕಣೋ, ಏನಾದ್ರೂ ಮಾಡಿ ಇಂಡಿಯಾ ತಂಡ ಗೆಲ್ಲಿಸ್ಕೊಟ್ಬಿಡು ಅಂತ ಅಂದ. ಅದಕ್ಕೆ ಜಡೇಜಾ ಹೇಳ್ತಿದ್ದಾನೆ, ಅಯ್ಯ ಸಚಿನ್ ತೆಂಡೂಲ್ಕರ, ಇಂತಹ ಸಂದರ್ಭದಲ್ಲಿ ನನ್ನ ಕೈ ಬಿಟ್ಟರೆ ನನ್ನ ಆಪತ್ ಬಾಂಧವ ಅಂತ ಯಾತಕ್ಕೂ ಕರೀತಾರೆ, ಭಯಪಡಬೇಡ ಹೋಗು ಅಂತ ಅಂದ. ದೇವ್ರ ಮೇಲೆ ಬಾರ ಹಾಕೊಂಡು ಸಚಿನ್ ತೆಂಡೂಲ್ಕರ್ ಸ್ಕ್ರೀನ್ ಅಲ್ಲಿ ನಿಂತಿದ್ದಾನೆ. ಇತ್ತ ಪಾಕಿಸ್ತಾನದ ಬೌಲರ್ ವೇಗವಾಗಿ ಓಡಿ ಬಂದು ಚೆಂಡನ್ನೆಸ್ತಿದ್ದಾನೆ. ಗಗನ ಮಾತ್ರದಲ್ಲಿ ಬರ್ತಾ ಇದೆ ಚೆಂಡು. ನಮ್ಮ ಅಜಯ್ ಜಡೇಜರವರು ಕಣ್ಣು ಮುಚ್ಚಿಕೊಂಡು ಅಡ್ಡ ಬೀಸಿದ್ದಾರೆ. ಏನು ಆ ಗಗನ ಚುಂಬಿ ಬರ್ತಾ ಇರ್ತಕ್ಕಂತಹ ಬಾಲನ್ನು ಕಂಡು ಬಲ್ಲವರು ಹೇಳ್ತಾರೆ, ಹಾರುತ್ತ ಬರುತ್ತಲಿದೆ ಚೆಂಡು, ಹಾರುತ್ತ ಬರುತ್ತಲಿದೆ, ಹಾರುತ್ತ ಬರುತ್ತಲಿದೆ ಚೆಂಡು, ಹಾರುತ್ತ ಬರುತ್ತಲಿದೆ. ಜಡದ ಒಡೆದ ಒಡೆದವ ತಾಳದ ಗಗನ ಮಾರ್ಗದಲ್ಲಿ ಚೆಂಡು ಹಾರುತ್ತ ಬರುತ್ತಲಿದೆ, ಚೆಂಡು ಹಾರುತ್ತ ಬರುತ್ತಲಿದೆ. ನಮೋ ಕ್ರಿಕೆಟ್. ಹೌದು, ಶ್ರೀಮದ್ ರಮಾರಮಣ ಗೋವಿಂದ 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 ಅಂದೇರೋರ್ ಪಾದಕ್ಕೊಂದ್ಸರಿ ಗೋವಿಂದ ಗೋವಿಂದ. ಹೌದು, ಆ ಗಗನಚುಂಬಿ ಬರ್ತಾ ಇದ್ದಂತಹ ಬಾಲು ಕ್ರೀಡಾಂಗಣದಿಂದ ಹೊರಗಡೆ ಬಿದ್ದಿದೆ. ಅಂಪೈರ್ ತನ್ನ ಎರಡು ಕೈಗಳನ್ನ ಮೇಲೆ ಕೆತ್ತಿದ್ದಾರೆ, ಸಿಕ್ಸರ್. ಹೀಗೆ ಭಾರತ ತಂಡ ವಿಜಯವನ್ನು ಸಂಪಾದಿಸಿದೆ. ಜಗತ್ತಿನಲ್ಲಿ ಶ್ರೇಷ್ಠವಾದಂತಹ ಆಟ ಈ ಕ್ರಿಕೆಟ್. ಈ ಕ್ರಿಕೆಟ್ ನೋಡುವವರಿಗೂ ಕ್ರಿಕೆಟ್ ಆಡುವವರಿಗೂ, ಅದು ಅಲ್ಲದೆ ಟಿವಿನಲ್ಲಿ ಮ್ಯಾಚ್ ದಿವಸ ನಮ್ಮ ಹುಡುಗರು ಟಿವಿ ಹಾಕೊಂಡು ಕುಂತ್ಕೊಂಡಾಗ ಅಂತಹ ಹುಡುಗರಿಗೆ ಯಾವುದೇ ರೀತಿ ಕೆಲಸಗಳನ್ನ ಹೇಳದೇ ಇರುವಂತಹ ತಂದೆ ತಾಯಿಗಳಿಗೆ ಆ ದೇವರು ಒಳ್ಳೇದನ್ನು ಮಾಡಲಿ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಇಲ್ಲಿ ಕೇಳಿ. ಗೊತ್ತಿತ್ತು ಗೊತ್ತಿತ್ತು ಇಂಡಿಯಾ ತಂಡದ ವಿರುದ್ಧ ಪಾಕಿಸ್ತಾನ್ ಗೆಲ್ಲುತ್ತೆ ಅಂತ ಹಣ ಕಟ್ಕೊಂಡು ಸೋಲುವಂತವ್ರಿಗೆ ಆ ತಿರುಪತಿ ತಿಮ್ಮಪ್ಪ ತನ್ನ ಹಣೆಯ ಮೇಲಿನ ಸಕಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಇಂದಿನ ಜಯಕ್ಕೆ ಕಾರಣರಾಗಿರ್ತಕ್ಕಂತಹ ಆಟಗಾರರನ್ನು ಕುರಿತು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಜಡೇಜನಿಗೆ, ಶುಭ ಮಂಗಳವಾಗಲಿ ಸಚಿನ್ ತೆಂಡೂಲ್ಕರ್ಗೆ, ಮಂಗಳವಾಗಲಿ ಇಂಡಿಯಾ ತಂಡಕ್ಕೆ, ಮಂಗಳವಾಗಲಿ ಇಂಡಿಯಾ ತಂಡಕ್ಕೆ, ಮಂಗಳವಾಗಲಿ ತಮಗೆಲ್ಲರಿಗೂ. ಮಂಗಳಂ ಶುಭ ಮಂಗಳ.